ಏನಿವತ್ತು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನಲ್ಲಿ ಸರ್ವಾಧಿಕಾರಿ ಮಹೇಶ್ ಜೋಶಿಗೆ ಗರ್ವಭಂಗ. ಯಾಕೆ ಅಂತಂದ್ರೆ ಒಬ್ಬ ಬಂಡ ತನ್ನ ಮೇಲೆ ಒಂದು ನ್ಯಾಯಾಲಯ ಈತ ಆರೋಪಿ ಅಲ್ಲ ಅಪರಾಧಿ ಅಂತೇಳಿ 1,25,000 ದಂಡ ವಿಧಿಸಿದ್ರು ಕೂಡ ಆ ಬಂಡ ಇವತ್ತಿಗೂ ಕೂಡ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಸ್ಥಾನಕ್ಕೆ ಯಾಕೆ ಅಂಟ್ಕೊಂಡಿದ್ದಾನೆ? ಸುಮಾರು 4ರಿಂದ 5 ಲಕ್ಷ ಆಜೀವ ಸದಸ್ಯರು ಇವತ್ತು ಲೆಕ್ಕ ಕೇಳ್ತಾ ಇದ್ದಾರೆ. ಮಂಡ್ಯದಲ್ಲಿ ನಡೆದಿರ್ತಕ್ಕಂಥ ಸಾಹಿತ್ಯ ಸಮ್ಮೇಳನದ ಲೆಕ್ಕನೇ ಕೊಡ್ಲಿಲ್ಲ. ಬಳ್ಳಾರಿನಲ್ಲಿ 40 ಕೋಟಿ ಕೊಡಿ ಅಂತ ಹೇಳಿ ಸರ್ಕಾರ ಕೇಳ್ತಾ ಇದ್ದಾರೆ. ಇಂಥ ಬಂಡ ಒಬ್ಬ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ಗೆ ಅಧ್ಯಕ್ಷ ಆಗಿ ಉಳಿದಿದ್ರೆ ಈ ನೆಲದಲ್ಲಿ ಕಮಲ್ ಹಾಸನ್ ಅಂತವರು ಮಾತಾಡದೆ ಇರ್ತಾರ? ಇವತ್ತು ಕಮಲ್ ಹಾಸನ್ ಪ್ರಕರಣ ಇರ್ಬೋದು, ಯಾರೇ ಇರ್ಬೋದು, ಕನ್ನಡದ ಭಾಷೆಯ ಹುಟ್ಟಿನ ಬಗ್ಗೆ ಪ್ರಶ್ನೆ ಮಾಡ್ತಾವ್ರೆ ಅಂದ್ರೆ ಕನ್ನಡಿಗರ ಮಾತೃ ಸಂಸ್ಥೆ ಕನ್ನಡ ಸಾಹಿತ್ಯ ಪರಿಷತ್ತು ಎಂತ ಉಗ್ರವಾದಂತ ಪ್ರತಿಭಟನೆಯನ್ನ ಮಾಡ್ಬೇಕಾಯಿತು, ಎಂತ ಒಂದು ಧ್ವನಿಯನ್ನ ಕೊಡ್ಬೇಕಾಯ್ತು. ಹಾಗಾಗಿ ಇವತ್ತು ರಾಮನಗರ ಜಿಲ್ಲೆಯ ಜನ ಜೋಶಿ ಇಳಿಯಲಿ, ಕನ್ನಡ ಸಾಹಿತ್ಯ ಪರಿಷತ್ ಉಳಿಯಲಿ ಎನ್ನುವಂತ ಬಹಳ ದೊಡ್ಡ ಅಭಿಯಾನವನ್ನ ಮಾಡಿದ್ದೀವಿ. ಇವತ್ತು ರೈತ ಪರ ಹೋರಾಟಗಾರರು, ಕನ್ನಡ ಪರ ಹೋರಾಟಗಾರರು, ಎಲ್ಲ ಜನಪರ ಹೋರಾಟಗಾರರು ಸೇರಿ ಮಹೇಶ್ ಜೋಶಿಯನ್ನ ಇಳಿಸೋ ತನಕ ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಹೋರಾಟ ಮಾಡುವಂತ ಚಳವಳಿಗೆ ನಾವು ಸಮಗ್ರವಾಗಿ ಬೆಂಬಲ ಕೊಡ್ತಾ ಇದೀವಿ.